ಇನ್ನು ಧನುರ್ ರಾಶಿ ಚತುರ್ಥವಾಗಿ ಶನಿಯ ಸಂಚಾರ ತೃತೀಯದಲ್ಲಿ ರಾಹು ಯೋಗ ನಡೀತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಬದಲಾವಣೆ ಹಿಂದೆ ಯಾರು ನಿಮಗೆ ಅನುಕೂಲಕರ ಇರಲಿಲ್ವೋ ಅವರು ಈಗ ಅನುಕೂಲಕರ ಆಗ್ತಾರೆ ಹಿಂದೆ ಯಾರು ನಿಮಗೆ ಅನುಕೂಲಕರ ಇದ್ದರೋ ಅವರು ನಿಮಗೂ ವಿರುದ್ಧರಾಗ್ತಾರೆ ಇದೇ ಶನಿ ಮತ್ತು ರಾಹುವಿನ ಪರಸ್ಪರ ರಾಶಿಯಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು ಇದು ಅದಾಗ್ತದೆ ಅದು ಇದಾಗ್ತದೆ ನಿರ್ಣಯ ಮಾಡಬೇಕಾಗಿರೋದು ನಾವೇ ಯಾವುದು ಸರಿ ಯಾವುದು ಈಗ ಉಚಿತವಾಗಿರ್ತಕ್ಕಂತಹ ಮಾರ್ಗ ಅಂತ ನಿರ್ಣಯ ಮಾಡಬೇಕಾಗಿರುವುದು ನಾವೇ ಪರೀಕ್ಷೆಯನ್ನು ಕಾಲ ಮತ್ತು ಗ್ರಹಚಾರ ಒಡ್ಡುತ್ತದೆ ಆದರೆ ಅದನ್ನು ಹೇಗೆ ನಾವು ಬಳಸ್ತೀವಿ ಯಾವ ರೀತಿಯ ಅರ್ಥೈಕೆಯಲ್ಲಿ ನಮ್ಮ ಫಲಾಫಲ ಅದರಂತೆಯೇ ಬರ್ತದೆ ಅದಕ್ಕೆ ನಾವು ಪ್ರತ್ಯೇಕ ಫಲಕ್ಕೆ ಪ್ರಯತ್ನ ಮಾಡೋದು ಬೇಡ ನಾವು ಯಾವ ಬೀಜ ನೆಡ್ತೇವೆ ಅದು ಬೆಳೆದು ಫಲ ಅದರಂತೆಯೇ ಆಗ್ತದೆ ಹಾಗಾಗಿ ಫಲಕ್ಕಾಗಿ ಕೆಲಸ ಅಲ್ಲ ನಮಗೇನು ಅಧಿಕಾರ ಕೊಟ್ಟಿದೆ ಅದನ್ನು ನಾವು ನಿರ್ಣಯ ಮಾಡಿ ಯಥಾಶಕ್ತಿ ಯಥಾಯೋಗ್ಯ ಕೆಲಸವನ್ನು ಮಾಡ್ತಕ್ಕಂಥದ್ದು ಹಾಗಾಗಿ ಶನಿಯ ಬದಲಾವಣೆ ರಾಹುವಿನ ಬದಲಾವಣೆ ಒಟ್ಟಿಗೆ ನಡೀತಕ್ಕಂತಹ ಪರ್ವಕಾಲ ಶನಿಯ ಮೀನರಾಶಿಯ ಸಂಚಾರ ಆಗಿರೋದ್ರಿಂದ ಈ ರೀತಿಯ ಸ್ವಲ್ಪ ಒಗಟಿನ ಶೈಲಿಯಲ್ಲಿ ಹೇಳಬೇಕಾಗಿದೆ ವಾಸ ಕೆಲಸ ಸಂಬಂಧಗಳು ಸ್ಥಳ ಕೃಷಿ ಭೂಮಿ ವಾಸ ಮಾಡ್ತಕ್ಕಂತಹ ದೇಶದ ಸಹಿತವಾಗಿ ಅನೇಕ ಬದಲಾವಣೆಗಳನ್ನು ನಿರೀಕ್ಷೆ ಮಾಡಬಹುದು ಪ್ರಯಾಣಗಳು ಕೂಡ ಪ್ರಯಾಸ ಆಗ್ತದೆ ಬೇರೆ ಬೇರೆ ವ್ಯಾವಹಾರಿಕ ಕಾರಣಗಳಿಂದ ತಿರುಗಾಟ ಹೆಚ್ಚಾದೀತು ಆರೋಗ್ಯದ ಕಡೆ ವಿಶೇಷವಾಗಿ ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕು ಒಂದು ಶಾಂತಿಯಿಂದ ಮಂತ್ರವನ್ನು ಜಪ ಮಾಡೋದು ಒಂದು ಯೋಗಾಸನ ಮಾಡ್ತಕ್ಕಂಥದ್ದು ಮೌನವಾಗಿ ಒಂದು ಹತ್ತು ನಿಮಿಷ ಧ್ಯಾನ ಮಾಡ್ತಕ್ಕಂಥದ್ದು ಇದೆಲ್ಲ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು ಯಾಕಂದರೆ ತೃತೀಯವು ಕುಟುಂಬದಲ್ಲಿರ್ತಕ್ಕಂಥ ಸಂಬಂಧಿಕರ ಸ್ಥಾನ ಸಾಹಸ ವಿಶೇಷವಾಗಿರ್ತಕ್ಕಂಥ ಸಾಮರ್ಥ್ಯ ಜಯಿಸ್ಕೊಂಬರ್ತಕ್ಕಂತಹ ಶಕ್ತಿ ಇದೆಲ್ಲವೂ ತೃತೀಯ ಸ್ಥಾನದಿಂದ ನೋಡಬೇಕು ಈ ತೃತೀಯದಲ್ಲಿರ್ತಕ್ಕಂಥ ಶನಿಯು ಚತುರ್ಥಕ್ಕೆ ಹೋಗ್ತಾನೆ ಚತುರ್ಥದಲ್ಲಿರ್ತಕ್ಕಂಥ ರಾಹು ತೃತೀಯಕ್ಕೆ ಬರ್ತಾನೆ ಇದೆಲ್ಲ ಉಲ್ಟ ಪಲ್ಟ ಆಗ್ತದೆ ಹಾಗಾಗಿ ಜಾಗ್ರತೆ ಇರಲಿ ಅಂತಂತ ಧನುರ್ ಅವರಿಗೆ ಹೇಳಿದ್ದು ಮಾನಸಿಕವಾಗಿರ್ತಕ್ಕಂತಹ ಒಂದು ಸ್ಟೆಬಿಲಿಟಿಯನ್ನು ನೀವು ಮೌನದಿಂದ ಧ್ಯಾನದಿಂದ ಶಾಂತಿಯಿಂದ ನಾಮಜಪದಿಂದ ಸಾಧನೆ ಮಾಡಿಕೊಳ್ಬೇಕು ಅದರಂತೆ ಮುಂದೆ ನಡೆದಾಗ ಹೆಚ್ಚು ನೀವು ಸತ್ಫಲವನ್ನು ಪಡೀತೀರಿ